ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಒಂದು ಬೇತಮಂಗಲ ಜನತೆಗೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಭಾಳ ಒಂದು ಅನುಕೂಲವಾದಂಥ, ಸುಸಜ್ಜಿತವಾದಂಥ ಒಂದು ಸ್ಥಳ. ಏಕೆಂದರೆ ಒಂದು ಮಳೆ ಬರಲಿ, ಗಾಳಿ ಬರಲಿ, ಬಿಸಿಲಿಗಿರ್ಬೋದು, ಪಾಪ ಇದು ಮಾಡ್ತಾಯಿದ್ರು, ಅಲಿತಾ ಇದ್ರು ಪಾಪ. ಅವ್ರಿಗೆಲ್ಲರಿಗೂ ಒಂದು ಸೂರು ಕಲ್ಪಿಸುವಂಥ ಒಂದು ಯೋಜನೆ ಸರ್ ಇದು. ಅಂಗಡಿಗಳು ಆಗುತ್ತೆ ಸರ್. ಇಲ್ಲೊಂದು 80 ಅಂಗಡಿಗಳು, 10ಕ್ಕೆ 10 ಇಟ್ಕೊಂಡ್ರು ಒಂದು 80 ಅಂಗಡಿಗಳು ಕೂತ್ಕೊಳ್ಳುತ್ತೆ ಸರ್.
ಅಂಗಡಿಗಳು ಯಾವ ಥರ?
ಸರ್, ಒಬ್ಬೊಬ್ರಿಗೂ ನಾವು ಗುರುತಿಸ್ಕೊಡ್ತೀವಿ. ಇದು ಹಳ್ಳಿ ಸಂತೆ, ಯಾಕೆ ಅಂದರೆ ಕೆಳಗಡೆ ಕಾಂಕ್ರೀಟ್ ಹಾಕಿ ಮೇಲೆ ಓಪನ್ ಶೆಡ್ ಹಾಕ್ತೀವಿ. ಇಲ್ಲಿ ಒಳಗಡೆ ಎಲ್ಲ ಓಪನ್ ಸ್ಪೇಸ್ ಇರುತ್ತೆ. ಆ್ಯಕ್ಚುಲ್ ಆಗಿ ಅವ್ರಿಗೊಂದು 10-10 ಅಡಿ ಅಂತ ಗುರುತಿಸ್ಕೊಡ್ತೀವಿ ಸರ್. ಅದರಲ್ಲಿ ಅವರು ಇಟ್ಕೊಂಡು ವ್ಯಾಪಾರ ಮಾಡ್ಕೋಬೋದು ಸರ್.
దాన్ని ఇంకా మీకు అనుకూలమేనా?
మాకు అనుకూలమేనమ్మా. ఏమంతా ఒకే
ಅವ್ರಿಗೆ ಹೇಳಿದ್ದೀವಿ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಕಲ್ಪಿಸ್ಬೇಕಿಲ್ಲಿ ಅಂತ. ಕುಡಿಯೋ ನೀರಿನ ವ್ಯವಸ್ಥೆನೂ ಒಂದು RO plant ಇಲ್ಲಿ ಮಿಡ್ಲಿ ಸ್ಕೂಲ್ ಹತ್ರ ಒಂದು RO plant ಮಾಡ್ತಾರೆ ಸರ್. ಇಲ್ಲಿ ಇರೋ ಅಂಥ ಜನರಿಗೆ ಒಂದು ಉಪಯೋಗ ಆಗೋವಂಥದ್ದು. ಆಮೇಲೆ ಇಲ್ಲೇ ಹಂಗೆ ಒಂದು ವಾಶ್ರೂಮ್ಸು ಕಟ್ತಾ ಇದೀವಿ ಇಲ್ಲಿ. ಇಲ್ಲಿನ ಮಾರ್ಕೆಟ್ ಜನತೆಗೆ ಅದೂ ಉಪಯೋಗ ಆಗುತ್ತೆ. ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ ಸರ್. ಇವತ್ತು ಈ ಒಂದು ಕಾಮಗಾರಿ ನಡೀತಾ ಇರೋದು ಹಳ್ಳಿ ಸಂತೆ ಅಂತ ನರೇಗಾ ಯೋಜನೆ ಅಡಿಯಲ್ಲಿ. ಭಾಳ ದಿನಗಳಿಂದ ಈ ಒಂದು ಬೀದಿ ಬದಿ ವ್ಯಾಪಾರಿಗಳದ್ದು ಬೇಡಿಕೆ ಇತ್ತು ನಮ್ಮ ಶಾಸಕರ ಹತ್ರ. ಆವಾಗ ಮೇಡಮ್ ಅವ್ರು ವಿನು ನನ್ನ ಅನುದಾನ ಬೇಕಂದ್ರೂ ಕೊಡ್ತೀನಿ ಅಂದಿದ್ರು. ಆವಾಗ ಆ ಒಂದು ಇದರಲ್ಲಿ ನಾವು ಪಂಚಾಯತಿಯಲ್ಲಿ ಮಾತಾಡಿದಾಗ, ಇಂಜಿನಿಯರ್ನ ಕರೆದು ಮಾತಾಡಿದಾಗ, ಇಂಜಿನಿಯರ್ ಅವರು, ಸರ್, ನರೇಗಾ ಯೋಜನೆಯಲ್ಲಿ ಹಳ್ಳಿ ಸಂತೆ ಅಂತ ಮಾಡ್ಬೋದು ಸರ್, ಅದಕ್ಕೆ ಬೇಕಂದರೆ ಒಂದು ಎಸ್ಟಿಮೇಟ್ ಮಾಡಿಸ್ತೀವಿ ಅಂತೇಳಿ ಫಸ್ಟ್ ಎಸ್ಟಿಮೇಟ್ ಮಾಡಿದ್ರು. ಆ ಎಸ್ಟಿಮೇಟ್ಗೆ ಈ ಕೆಲಸ ಮುಗಿಯಲ್ಲ, ಇದು ದೊಡ್ಡದಾಗಿದೆ, 430 ಅಡಿಗಳ ಒಂದು ಕಾಮಗಾರಿ ಇದು. 8 ಮೀಟ್ರಿಗೆ 430 ಅಡಿಗಳ ಒಂದು ಕಾಮಗಾರಿ ಇದು. ಸೊ ಆ ಒಂದು ಬಜೆಟ್ ಮಾಡಿದಾಗ ಫಸ್ಟ್ ಒಂದು 16 ಲಕ್ಷದ್ದು ವರ್ಕ್ ಮಾಡಿದಾಗ ಇದು ಇದರಲ್ಲಿ ಸಾಕಾಗಲ್ಲ ಸರ್, ಇನ್ನೂ ಒಂದು ಎಸ್ಟಿಮೇಟ್ ಮಾಡ್ತೀನಿ, ಒಂದೇ ಸತಿ ಕೆಲಸ ಮುಗಿಸಿ ಅಂತ ಹೇಳಿದಾಗ ಸರಿ ಅಂತ ಇದು ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಇನ್ನೊಂದು 15-20 ದಿವಸದೊಳಗೆ ಕಂಪ್ಲೀಟ್ ಪೂರ್ಣವಾಗಿ, ಇವಾಗೇನು ಕಾಂಕ್ರೀಟ್ ನಡೀತಾ ಇದೆ ಕೆಳಗಡೆ, ಶೆಡ್ ಬರುತ್ತೆ ಮೇಲೆಗಡೆ, ಒಂದು 15-20 ದಿವಸ, ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗಡೆ ಈ ಕಾಮಗಾರಿ ಪೂರ್ಣವಾಗುತ್ತೆ ಸರ್. ಈ ಒಂದು ಬೇತಮಂಗಲ ಜನತೆಗೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಭಾಳ ಒಂದು ಅನುಕೂಲವಾದಂಥ, ಸುಸಜ್ಜಿತವಾದಂಥ ಒಂದು ಸ್ಥಳ. ಏಕೆಂದರೆ ಒಂದು ಮಳೆ ಬರಲಿ, ಗಾಳಿ ಬರಲಿ, ಬಿಸಿಲಿಗಿರ್ಬೋದು, ಪಾಪ ಇದು ಮಾಡ್ತಾಯಿದ್ರು, ಅಲಿತಾ ಇದ್ರು ಪಾಪ. ಅವ್ರಿಗೆಲ್ಲರಿಗೂ ಒಂದು ಸೂರು ಕಲ್ಪಿಸುವಂಥ ಒಂದು ಯೋಜನೆ ಸರ್ ಇದು.
ಅಲ್ಲಿ ಐದು ಅಂಗಡಿ ಕೊಟ್ಟರು ಕೆಳಗ್ನವ್ರು. ಐದು ಅಂಗಡಿ ಅಂದ್ರೆ 10,000. ಶಾನಗರ್ಗೆ ಅನುಕೂಲ ಐತೆ.